ಬಹಳ ಖುಷಿ ಕೊಟ್ಟಿದವರು ಅವರಿಗೆ.
ಈ ಕಾರ್ಯಕ್ರಮವನ್ನು ಕುರಿತು ಎಲ್ಲ ಸಂತೋಷವು.
ಅವರೇ, ನಾಗೇಂದ್ರ ಸ್ವಾಮಿ ಅವರೇ, ಎ ಬಿ ಶಂಕರ್ ಅವರೇ, ಪುಟ್ಟಣ್ಣವರೇ, ಹಾಗೆ ನೆರೆದಿರುವ ಎಲ್ಲ ಗಣ್ಯಮಾನ್ಯರೇ, ಇಂಗ್ಲಿಷಲ್ಲಿ ಆಂಗ್ಲ ಭಾಷೆಯಲ್ಲಿ ಒಂದು ಮಾತಿದೆ, what you are is the gift of God's gift to you, and what you have became is your gift to the God. ನೀನ್ ಇವತ್ತೇನಾಗಿದೆಯಾ ಅದು ಭಗವಂತನ ಕೊಡುಗೆ ನಿನಗೆ. ನೀನು ಹೇಗೆ ಬಾಳ್ತಾ ಇದೀಯ ಅನ್ನೋದು ನೀನು ಭಗವಂತನ ಕೊಡ್ತಾ ಇರೋ ಕೊಡುಗೆ ಅಂತ.
ಕೊಳ್ಳೇಗಾಲದ ಸಾಲೂರು ಮಠದ ಭಕ್ತರಿಗೆ ಸುದಿನ.
ಕಾರಣವೇನೆಂದರೆ, ಇವತ್ತು ಪರಮಪೂಜ್ಯ ಸಾಲೂರು ಮಠಾಧ್ಯಕ್ಷರಾದ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ಇವತ್ತು ಗುರುವಂದನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಕಾರಣವಾದರೂ ಇಷ್ಟೇ, ಇಂಥ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಾನ್ ಸಂಸ್ಕೃತ ಪದವಿಯಲ್ಲಿ ಡಾಕ್ಟರೇಟ್ ಪದವಿ ಪದವಿಯನ್ನು ಪಡೆದಿರ್ತಕ್ಕಂಥ ಪರಮಪೂಜ್ಯರಿಗೆ ನಾವೆಲ್ಲರೂ ಸೇರಿ ನಮ್ಮ ಸ್ನೇಹ ಬಳಗ ಏನು ನಾವೊಂದು ಹದಿನೈದು ಅದು ಇಪ್ಪತ್ತು ಜನ ಇದ್ವಿ, ಎಲ್ಲ ಸ್ನೇಹಿತರು ಸೇರಿ ಇವತ್ತೊಂದು ಕಾರ್ಯಕ್ರಮವನ್ನು ರೂಪಿಸಿ ರೂಪಿಸಿ ಈ ಕಾರ್ಯಕ್ರಮ ಯಶಸ್ವಿ ಪೂರ್ಣವಾಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನನ್ನೆಲ್ಲ ಸ್ನೇಹಿತ ಬಂಧುಗಳಿಗೂ ಕೂಡ ಸ್ನೇಹಿತರ
ಮಲೆಮಹದೇಶ್ವರ ಬೆಟ್ಟದ ಸಾಲೂರು ಮಠದ ಸ್ವಾಮೀಜಿಯವರು ಶಾಂತಮಲ್ಲಿಕಾರ್ಜುನ ಸ್ವಾಮಿಯವರು ಆರು ವರ್ಷಗಳ ಅವಿರತ ಪ್ರಯತ್ನದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡ್ಕೊಂಡಿದ್ದಾರೆ ಸಂಸ್ಕೃತದಲ್ಲಿ. ಮತ್ತು ಅವ್ರಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ಶರಶ್ಚಂದ್ರ ಮಹಾಸ್ವಾಮಿಗಳು. ನನ್ನ ಪ್ರಕಾರ ಶರಶ್ಚಂದ್ರ ಮಹಾಸ್ವಾಮಿಗಳ ಹತ್ರ ಪಿ ಎಚ್ ಡಿ ಮಾಡಿದ್ದಾರೆ ಅಂತಂದರೆ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಯವರು ನಿಜವಾಗ್ಲೂ ಸಿದ್ಧರಾಗಿದ್ದಾರೆ ಅಂತ ನನಗನ್ಸುತ್ತೆ.
ಸಿದ್ಧ ಮಲ್ಲಿಕಾರ್ಜುನ ಸ್ವಾಮಿಯವರು.
ಒಂದು ಉತ್ತಮವಾದಂಥ ಸಂಶೋಧನಾ ಗ್ರಂಥವನ್ನು ಹೊರತಂದಿದ್ದಾರೆ ಅಂತ ಅನಿಸುತ್ತೆ. ಸಾಲೂರು ಮಠಕ್ಕೆ ಒಂದು ಕಳಸಪ್ರಾಯವಾಗಿದೆ ಅದು. ಸಾಲೂರು ಮಠ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ ಕಳಸಪ್ರಾಯವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ನಾವೆಲ್ಲ ಖುದ್ದು ನಿಂತು ಸನ್ಮಾನ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ದೊರಕಿರ್ತಕ್ಕಂಥದ್ದು ನಮ್ಮೆಲ್ಲರ ಸುದೈವ ಅಂತ ನಾನು ಭಾವಿಸ್ತೇನೆ.
ಹಾಂ.